ನಮಸ್ಕಾರ ಸ್ನೇಹಿತರೆ, ಭವ್ಯವಾದ ನವಿಲು ನಮ್ಮ ಭಾರತೀಯ ರಾಷ್ಟ್ರೀಯ ಪಕ್ಷಿಯಾಗಿದ್ದು ಹೇಗೆ ಎಂಬುದನ್ನು ತಿಳಿದುಕೊಂಡು ಬರೋಣ ಬನ್ನಿ. ಭಾರತೀಯ ನವಿಲು ಭಾರತದ ರಾಷ್ಟ್ರೀಯ ಪಕ್ಷಿಯಾಗಿದ್ದು, ಇದು ದೊಡ್ಡ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪ್ರಾಮುಖ್ಯತೆಯ ಸಂಕೇತವಾಗಿದೆ. ನವಿಲು ಭಾರತದ ರಾಷ್ಟ್ರೀಯ ಪಕ್ಷಿ ಎಂದು ಪರಿಗಣಿಸಲು ಕಾರಣ ಹಲವಾರಿವೆ. ಅವು ಯಾವುಗಳೆಂದರೆ: ಸೌಂದರ್ಯ ಮತ್ತು ವೈಭವ. ಬೆರಗುಗೊಳಿಸುವ ಪುಕ್ಕಗಳು, ರೋಮಾಂಚಕ ಬಣ್ಣ ಮತ್ತು ಪ್ರಭಾವಶಾಲಿ ಪ್ರಣಯದ ಪ್ರದರ್ಶನಗಳಿಗೆ ಹೆಸರುವಾಸಿಯಾಗಿದೆ. ಇದರ ಸೌಂದರ್ಯ ಮತ್ತು ಗಾಂಭೀರ್ಯ ಶತಮಾನಗಳಿಂದ ಭಾರತೀಯರನ್ನು ಆಕರ್ಷಿಸಿದೆ. ಸಾಂಸ್ಕೃತಿಕ ಮಹತ್ವ. ಹಿಂದೂ ಪುರಾಣದಲ್ಲಿ ನವಿಲು ಶ್ರೀಕೃಷ್ಣನೊಂದಿಗೆ ಸಂಬಂಧ ಹೊಂದಿದೆ ಮತ್ತು ಇದನ್ನು ಪ್ರೀತಿ, ಸೌಂದರ್ಯ ಮತ್ತು ಉತ್ಸಾಹದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಬೌದ್ಧ ಮತ್ತು ಜೈನ ಸಂಪ್ರದಾಯಗಳಲ್ಲಿ ಇದು ಪವಿತ್ರ ಪಕ್ಷಿಯಾಗಿದೆ. ರಾಷ್ಟ್ರೀಯ ಹೆಮ್ಮೆ. ನವಿಲು ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ಅದರ ವಿಶಿಷ್ಟ ನೈಸರ್ಗಿಕ ಸೌಂದರ್ಯವನ್ನು ಪ್ರತಿನಿಧಿಸುತ್ತದೆ. ಇದು ರಾಷ್ಟ್ರೀಯ ಹೆಮ್ಮೆ ಮತ್ತು ಗುರುತಿನ ಸಂಕೇತವಾಗಿದೆ. ವಿಶಿಷ್ಟ ಗುಣಲಕ್ಷಣ. ನವಿಲು ಭಾರತೀಯ ಉಪಖಂಡಕ್ಕೆ ಸ್ಥಳೀಯವಾಗಿದೆ ಮತ್ತು ಇದು ದೇಶಾದ್ಯಂತ ಕಂಡುಬರುತ್ತದೆ. ಅದರ ವಿಶಿಷ್ಟವಾದ ಕೆರೆ ಮತ್ತು ಪ್ರಭಾವಶಾಲಿ ಪ್ರಣಯದ ಪ್ರದರ್ಶನಗಳು ಇದನ್ನು ಪ್ರೀತಿಯ ಮತ್ತು ಸಾಂಪ್ರದಾಯಿಕ ಪಕ್ಷಿಯನ್ನಾಗಿ ಮಾಡುತ್ತದೆ. ಸಂರಕ್ಷಣಾ ಪ್ರಯತ್ನಗಳು. ನವಿಲನ್ನು ರಾಷ್ಟ್ರೀಯ ಪಕ್ಷಿ ಎಂದು ಗೊತ್ತುಪಡಿಸುವ ಮೂಲಕ ಭಾರತ ಸರ್ಕಾರ ಸಂರಕ್ಷಣೆ ಮತ್ತು ದೇಶದ ನೈಸರ್ಗಿಕ ಸಂಪನ್ಮೂಲಗಳನ್ನು ರಕ್ಷಿಸುವ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸುವ ಗುರಿಯನ್ನು ಹೊಂದಿದೆ. ಒಟ್ಟಾರೆಯಾಗಿ ನವಿಲಿನ ಬೆರಗುಗೊಳಿಸುವ ಸೌಂದರ್ಯ ಮತ್ತು ಸಾಂಸ್ಕೃತಿಕ ಮಹತ್ವ ಮತ್ತು ವಿಶಿಷ್ಟ ಗುಣಲಕ್ಷಣಗಳನ್ನು ಆಧರಿಸಿ ಭಾರತದ ರಾಷ್ಟ್ರೀಯ ಪಕ್ಷಿಗೆ ಆದರ್ಶ ಸಂಕೇತವನ್ನಾಗಿ ಮಾಡುತ್ತದೆ.